ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ರಾಜಸ್ಥಾನದ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಕೋಟೆಯಲ್ಲಿದ್ದೇನೆ. ಅದು ಜೈಸಲ್ಮೇರ್ದಲ್ಲಿರ್ತಕ್ಕಂಥ ಜೈಸಲ್ಮೇರ್ ಕೋಟೆ. ಈ ಕೋಟೆಯನ್ನು ಕ್ರಿಸ್ತಶಕ 1156ರಲ್ಲಿ ರಾಜ ರಾವ್ ಜೈಸಿಂಗ್ ಅವರು ನಿರ್ಮಾಣ ಮಾಡ್ತಾರೆ. ಈ ಕೋಟೆ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕೋಟೆ. ಇಲ್ಲಿ ನನ್ನ ಎದುರುಗಡೆ ನಿಮಗೆ ಕಾಣಿಸ್ತಿದೆ ನೋಡಿ, ಅದೇ ರಜಪೂತರ ಅರಸ, ಅಂದರೆ ಈ ಕೋಟೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಅರಸ ರಾವ್ ಜೈಸಿಂಗ್ ಅವರು ವಾಸ ಮಾಡ್ತಕ್ಕಂಥ ಮನೆ ಅದಾಗಿತ್ತು. ನೋಡಿ ಅರಮನೆ ನೋಡ್ರಿ, ಅವ್ರು ವಾಸ ಮಾಡ್ತಕ್ಕಂಥ ಅರಮನೆ ನೋಡಿದ್ವಿ. ಇದು ರಾಜ ಜೈಸಿಂಗ್ ಅವರು ಇರ್ತಕ್ಕಂಥ ಅರಮನೆ ನೋಡಿ. ಇದು ಸಂಪೂರ್ಣ ರಾಜರ ಅರಮನೆ, ಅತ್ಯಂತ ಸುಂದರವಾಗಿರ್ತಕ್ಕಂಥ ಕಟ್ಟಡ. ಗೋಲ್ಡನ್ ಕಲರ್ ಕಲ್ಲುಗಳಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಜೈಸಲ್ಮೇರ್ ಸಿಟಿಗೆ ಗೋಲ್ಡನ್ ಸಿಟಿ ಅಂತೇಳಿ ಹೆಸರು ಬಂದಿದೆ ನೋಡಿ. ಅದ್ಭುತವಾಗಿರ್ತಕ್ಕಂಥ ಕಟ್ಟಡ ರಾಜ ಜೈಸಿಂಗ್ ಅವರು ನಿರ್ಮಾಣ ಮಾಡಿದ್ದಾರೆ. ಆ ಕೋಟೆ ಎತ್ತರ 240 ಅಡಿ ಎತ್ತರವಾಗಿರ್ತಕ್ಕಂಥ ಕೋಟೆ ಇದಾಗಿದೆ. ಈ ಸುತ್ತ ಇರ್ತಕ್ಕಂಥ ಕೋಟೆಯೇ ಒಂದು 30 ಅಡಿ ಎತ್ತರದ ಸುತ್ತಲೂ ಕೋಟೆಗಳಿವೆ.
ಈ ಜೈಸಲ್ಮೇರ್ ಕೋಟೆ ಹಿನ್ನೆಲೆಯಲ್ಲಿ ಈ ಜೈಸಲ್ಮೇರ್ಗೆ ಗೋಲ್ಡನ್ ಸಿಟಿ ಅಂತೇಳಿ ಕರೀತಾರೆ. ಏಕೆಂದರೆ ಈ ಕೋಟೆಯ ಕಲ್ಲುಗಳು ಗೋಲ್ಡನ್ ಕಲರ್ ರೀತಿಯಲ್ಲಿ ಇರೋದರಿಂದ ಇದಕ್ಕೆ ಗೋಲ್ಡನ್ ಸಿಟಿ ಅಂತಲೇ ಕರೀತಾರೆ. ಮತ್ತು ಒಳಗಡೆ ಚಿಕ್ಕ ಚಿಕ್ಕ ಕಾಂಪ್ಲೆಕ್ಸ್ಗಳಿವೆ, ಮಹಡಿಗಳಿವೆ, ತಿಂಡಿ ತಿನಿಸುಗಳ ಅಂಗಡಿಗಳಿವೆ, ಬಟ್ಟೆಗಳ ಅಂಗಡಿಗಳಿವೆ. ಜೊತೆಗೆ 3000ಕ್ಕೂ ಹೆಚ್ಚು ಕುಟುಂಬಗಳು ಈ ಕೋಟೆಯಲ್ಲಿ ವಾಸ ಮಾಡ್ತಾರೆ. ಇದೊಂದು ರೀತಿಯಲ್ಲಿ ಜೈಸಲ್ಮೇರ್ ಚಿಕ್ಕ ಕಾಂಪ್ಲೆಕ್ಸ್ ಅಂತ ಹೇಳ್ಬೋದು, ಶಾಪಿಂಗ್ ಕಾಂಪ್ಲೆಕ್ಸ್ ಅಂತ ಹೇಳ್ಬೋದು. ಆ ರೀತಿ ಇರ್ತಕ್ಕಂಥ ಕೋಟೆ ನೋಡಿ. ಒಳಗಡೆ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ಕೂಡ ಇದೆ. ಹೀಗೆ ಹಲವು ವೈಶಿಷ್ಟ್ಯಗಳನ್ನು ಹೊಂದಿರತಕ್ಕಂಥ ಕೋಟೆ ಇದು ಜೈಸಲ್ಮೇರ್ ಕೋಟೆ ನೋಡಿ. ಕೋಟೆಯ ಒಳಗಡೆ ಅಂಗಡಿಗಳಿವೆ ನೋಡಿ. ಈ ಕಟ್ಟಡದ ಒಳಗಡೆ 3000ಕ್ಕೂ ಹೆಚ್ಚು ಜನ ಕುಟುಂಬಗಳು ವಾಸ ಮಾಡ್ತವೆ. ಇದು ನೋಡಿ, ಇಲ್ಲೆಲ್ಲ ಕುಟುಂಬಗಳು ವಾಸ ಮಾಡ್ತಕ್ಕಂಥ ಮನೆಗಳು ನೋಡಿವಿ. 3000ಕ್ಕೂ ಹೆಚ್ಚು ಕುಟುಂಬಗಳು ಈ ಕೋಟೆಯ ಒಳಗಡೆ ವಾಸ ಮಾಡ್ತವೆ ನೋಡಿ. ಎಲ್ಲ ಮನೆಗಳಿವೆ, ಕೋಟೆ ಮೇಲೆ ಎಲ್ಲ ಮನೆಗಳಿವೆ.